ಇಲ್ಲ, ಮನಸ್ಸು ಸಮಾಧಾನನೇ ಇಲ್ಲ. ನನ್ನ ಮಗ ನೆನಪಾಗ್ತಿದ್ದಾನೆ. ಆರು ತಿಂಗಳಾದ್ಮೇಲೆ ಮನೆಗೆ ಬ ಇಲ್ಲಿಗೆ ಬಂದು ಕರ್ಕೊಂಡು ಹೋಗ್ತೀನಂತ ಹೇಳಿದ್ದ. ಕಾಲ್ ಮಾಡಿ ಕೇಳ್ತೀನಿ. ಹಲೋ ಮಗ ಸತೀಶ, ಚಂದಾಗದಿ ಏನಪ್ಪ?
ಹ, ಅಮ್ಮ, ನಾನು ತುಂಬಾ ಬ್ಯುಸಿ ಇದ್ದೀನಮ್ಮ, ಏನು ಹೇಳು?
ಆರು ತಿಂಗಳಾದ್ಮೇಲೆ ವೃದ್ಧಾಶ್ರಮದಿಂದ ಮನೆ ಕರ್ಕೊಂಡು ಹೋಗ್ತೀನಂತ ಹೇಳಿದ್ದಲ್ಲಪ್ಪ, ಬರಲೇ ಇಲ್ಲ ಇನ್ನೂ.
ಹಾ, ಹೇಳಿದ್ದೆ ಹೇಳಿದ್ದೆ, ನಾನು ತುಂಬಾ ಬ್ಯುಸಿ ಇದ್ದೀನಿ, ಆಮೇಲೆ ಮಾಡ್ತೀನಿ ಇಡು, ಹತ್ತು ನಿಮಿಷ ಬಿಟ್ಟು.
ಬಾ ಲಕ್ಷ್ಮಮ್ಮ, ಅದಕ್ಕೆ ಯಾಕೆ ಬೇಜಾರಾಗ್ತೀಯಾ?
ಮೈಕ್ ಇಟ್ಕೊಳ್ರಿ, ಮೈಕ್ ಇಟ್ಕೊಳ್ರಿ.
ಎಲ್ಲ ಮಕ್ಕಳು ಅಷ್ಟೇ ಚಿಕ್ಕವರಿದ್ದ ದೊಡ್ಡವರಾದ್ಮೇಲೆ ಹೆತ್ತ ಅಪ್ಪ ಅಮ್ಮನ್ನೇ ಮರ್ತ್ಬಿಡ್ತಾರೆ.
ಆ ಲಕ್ಷ್ಮಕ್ಕ, ನಿನ್ ಮಗ ಬರ್ತೀನಿ ಬರ್ತೀನಿ ಅಂದು ಹಾಗೆ ಬರ್ಲೇ ಇಲ್ಲ, ತೀರ್ಕೊಂಡೇ ಬಿಟ್ಟ ಅಲ್ಲ ಲಕ್ಷಿತಕ್ಕ.
ಸಾಕು, ನನ್ನ ಮಗ ಅಂತವನಲ್ಲ. ನನ್ನ ಮಗ ಏನಂತ ನನಗೆ ಗೊತ್ತು. ಅವ್ನು ಬಂದು ನನ್ನ ಕರ್ಕೊಂಡು ಹೋಗ್ತಾನೆ ಮನೆಗೆ. ಅವನೇನಂತ ನನಗೆ ಗೊತ್ತು.
ಹೋಗ್ಲಿ, ಇಲ್ಲಿ ಬಂದ್ ಕಾರಣ ಆದ್ರೂ ಹೇಳು, ಹೆಂಗ್ ಬಂದೆ ಇಲ್ಲಿ?
ಮರ್ತೇ ಬಿಟ್ಟೆ. ನನ್ನ ಮಗ ಹತ್ತು ನಿಮಿಷ ಆದಮೇಲೆ ಕಾಲ್ ಮಾಡ್ತೀನಿ ಅಂತ ಹೇಳಿದ್ದ, ಇನ್ನೂ ಮಾಡಲೇ ಇಲ್ಲ. ಕಾಲ್ ಮಾಡ್ತೀನಿ ಇನ್ನೊಂದ್ಸರಿ ನೋಡೋಣ. ಹಲೋ, ನನ್ನ ಮಗ ಸತೀಶ.
ಹಲೋ, ಎಷ್ಟು ಸರಿ ನಮ್ಮ ನಿನಗೆ ಹೇಳೋದು ನಾನು ಬ್ಯುಸಿ ಇದ್ದೀನಿ ಅಂತ? ನಿನಗೆ ಹೇಳಿದ್ರೆ ಅರ್ಥ ಆಗಲ್ವಾ? ನನ್ನ ಕಷ್ಟನೂ ಸ್ವಲ್ಪ ಅರ್ಥ ಮಾಡ್ಕೋ. ಇಡು, ಆಮೇಲೆ ಮಾಡ್ತೀನಿ.
ಕಾರಣ ಆದ್ರೂ ಹೇಳಕ್ಕ.
ಅಯ್ಯೋ, ಅದೇನು ಹೇಳ್ತಿ ಬಿಡಮ್ಮ, ಅದೊಂದು ಹಳೆ ಕತೆ.
ಅಮ್ಮ, ಅಮ್ಮ,
ಬಾ ಮಗನೇ.
ಏನ್ ಮಾಡ್ತಿದೀಯಮ್ಮ?
ಏನಿಲ್ಲ, ಬಾರಪ್ಪ. ಏನು
ಅದು ನಿನ್ನ ಹತ್ರ ಒಂದು ವಿಚಾರ ಮಾತಾಡ್ಬೇಕಾಗಿತ್ತು.
ಏನು ಹೇಳಪ್ಪ.
ಅದೇ ಅಮ್ಮ, ನಿನಗೆ ಗೊತ್ತಿದೆ ಅಲ್ಲ, ಈ ಸಿಟೀಲಿ ನನಗಿರೋ ಜಾಬ್ಲಿ ಬರ್ತಾ ಇರೋ ಸಂಬಳದಲ್ಲಿ ಮನೆ ಮೇಂಟೈನ್ ಮಾಡೋದು, ನನ್ನ ಹೆಂಡ್ತಿ ಮೇಂಟೈನ್ ಮಾಡೋದು, ಮತ್ತು ನನ್ನ ಮಗನ ಸ್ಕೂಲ್ ಫೀಸ್ ಮೇಂಟೈನ್ ಮಾಡೋದು ತುಂಬಾ ಕಷ್ಟ ಆಗಿದೆ. ಅದಕ್ಕೆ
ಏನು ಮಾಡ್ಬೇಕಂತಿದೀಯಪ್ಪ?
ಅದಕ್ಕೆ ನಾನು ನನ್ನ ಹೆಂಡ್ತಿ ಒಂದು ನಿರ್ಧಾರ ತಗೊಂಡಿದ್ದೀವಮ್ಮ. ಅದು ನಿನ್ನ ಒಂದು ತಿಂಗಳ ವೃದ್ಧಾಶ್ರಮದಲ್ಲಿ ಇಡಬೇಕು ಅಂತ ಅಂದ್ಕೊಂಡಿದ್ದೀನಮ್ಮ.
ಡೈಲಾಗ್
ವೃದ್ಧಾಶ್ರಮಕ್ಕೆ ಕಳಿಸ್ಬೇಡಪ್ಪ, ಯಾವುದೋ ಒಂದು ಮೂಲೆಯಲ್ಲಿ ಕುತ್ಕೊಂಡು ಗಂಜಿನೋ ನೀರೋ ಕುಡಿದು ಜೀವ ಹಿಡ್ಕೊಂಡಿರ್ತೀನಿ. ನೀನು ಬಿಟ್ಟಿರೋಕ್ಕಾಗಲ್ಲಪ್ಪ, ಮನೇಲೇ ಇರ್ತೀನಿ ಯಾವುದೋ ಒಂದು ಮೂಲೆಯಲ್ಲಿ.
ಇಲ್ಲಮ್ಮ, ನನ್ನ ಕಷ್ಟನೂ ಅರ್ಥ ಮಾಡ್ಕೊ. ನನಗೆ ಬರೋ ಸಂಬಳದಲ್ಲಿ ನನ್ನ ಮನೆನ ನಡೆಸೋದಕ್ಕಾಗಲ್ಲ. ಒಂದೇ ಒಂದು ತಿಂಗಳು ಮತ್ತೆ ನಿನ್ನ ನಿಜವಾಗ್ಲೂ ಕರ್ಕೊಂಬರ್ತೀನಮ್ಮ. ನನ್ನ ಮಾತು ಅರ್ಥ ಮಾಡ್ಕೊ, ಬ್ಯಾಗ್ ರೆಡಿ ಮಾಡ್ಕೊ, ನಾನು ನಿನ್ ಜೊತೆ ಬರ್ತೀನಿ. ಅಯ್ಯೋ ದೀಪಾ, ದೀಪಾ ಏನ್ ಮಾಡ್ತಿದೀಯೇ? ಇವ್ ನೋಡಿದ್ರೆ ಫೋನಲ್ಲಿ ಆಡ್ಕೊಂತ ಕುಂತ ಇದ್ದಾನೆ. ಸ್ವಲ್ಪ ನೀರ್ ತಂದ್ಕೊಡು.
ರಾಹುಲ್, ರಾಹುಲ್, ನಿಮ್ ಡ್ಯಾಡಿ ಬಂದಿದ್ದಾರೆ, ಹೋಗಿ ನೀರ್ ಕೊಡ್ಬಾರ್ದಾ?
ಅಮ್ಮ, ನಾನು ಗೇಮ್ ಆಡ್ತಾ ಇದ್ದೀನಿ, ನೀನೇ ಹೋಗಿ ಕೊಡು, ಇಲ್ಲ ಅಪ್ಪನಿಗೆ ತಗೊಂಡು ಕುಡಿಯೋಕ್ಕಾಗಲ್ವಾ?
ಅಯ್ಯೋ ಅಯ್ಯೋ, ಎಂತ ನನ್ ಮಕ್ಳಾದ್ರು ಫೋನ್ ನೋಡ್ಕೊಂತ ಕುಂತಿದ್ಯಾ? ಇದಾ ನೀನ್ ಕಲ್ತಿರೋದು ನಯ ನಾಜೂಕು ಸಂಸ್ಕೃತಿನ? ಈಗ್ಲೇ ಹಿಂಗಂದ್ರೆ ಇನ್ನು ದೊಡ್ಡವರಾದ್ಮೇಲೆ ನಮ್ನ ಹೇಗ ನೋಡ್ಕೊಂತೀಯಾ?
ಅಪ್ಪ, ನೀವು ಅಜ್ಜಿನ ಇದೇ ತರ ನೋಡ್ಕೊಂಡಿರಾ? ಅಜ್ಜಿ ಬೇಡ ಬೇಡ ಅಂದ್ರೆ ತಗೊಂಡೋಗಿ ಅವ್ರನ್ನ ಅನಾಥಾಶ್ರಮಕ್ಕೆ ಬಿಟ್ರಿ, ಅದು ನನಗೆ ಗೊತ್ತಿಲ್ಲ ಅನ್ಕೊಂಡಿದ್ದೀರಾ?
ಅಯ್ಯೋ, ನಾನು ಎಂಥ ಕೆಲಸ ಮಾಡಿದೆ. ನಮ್ಮಮ್ಮ ಇದ್ದಿದ್ರೆ ಊಟ ಮಾಡ್ದೆ ಕಂದ, ನೀರ್ ಕುಡ್ದೆ ಕಂದ ಅಂತ ಒತ್ತೊತ್ತಿಗೂ ನನ್ನ ವಿಚಾರ ಮಾಡ್ತಾ ಇದ್ಲು.
ಗುರುಗಳೇ, ಮೃತ್ಯುಂಜಯ ಮೃತ್ಯುಂಜಯ
ಆದ್ರೆ ಇವಾಗ ನಾನು ಎಂಥ ಕೆಲಸ ಮಾಡಿದೆ.
ರೆಡಿ ಆಗಿದ್ದಾನು?
ಅಯ್ಯೋ, ನನ್ನಂತ ಕೆಟ್ಟ ಮಗ ಯಾವ ತಾಯಿಗೂ ಹುಟ್ಟಬಾರ್ದು. ಅಮ್ಮ, ನನ್ನಿಂದ ತುಂಬಾ ದೊಡ್ಡ ತಪ್ಪಾಗಿದೆ. ನಾನು ನಿನ್ನ ಬಂದು ನಿಜವಾಗ್ಲೂ ಕರ್ಕೊಂಡು ಬರ್ತೀನಮ್ಮ. ನನ್ನ ಕ್ಷಮಿಸ್ಬಿಡು ಅಮ್ಮ. ನಾನು ಬರ್ತಾ ಇದ್ದೀನಿ ನಿನ್ನ ಕರ್ಕೊಂಡು ಬರೋಕೆ. ನನ್ನ ಕ್ಷಮಿಸ್ಬಿಡು ಅಮ್ಮ.
ಏ ಬರಲ್ಲ, ಹಂಗೆ ಬರಲ್ಲ. ಏ
ಈ ಸ್ಕಿಟ್ಟಿನ ಒಂದು ಥೀಮ್ ಏನಪ್ಪಾ ಅಂದ್ರೆ, ಇದ್ದಾಗ ಕಡೆಗಣಿಸಿ ಸತ್ತಾಗ ಹತ್ತರೆ ಮರಳಿ ಬರುವರೇ ಎತ್ತವರು.
ಏಯ್
ಅಂದ್ರೆ ಕರ್ಮ ಸೇಸ್ ರಿಟರ್ನ್. ನೀವು ಇದ್ದಾಗ ಏನು ಕೆಟ್ಟ ಕೆಲಸ ಮಾಡ್ತೀರೋ ಅದು ಒಂದಲ್ಲ ಒಂದಿನ ನಿಮ್ಗೆ ತಟ್ಟೆ ತಟ್ಟುತ್ತೆ, ತಟ್ಟೆ ತಟ್ಟುತ್ತೆ ಅನ್ನೋದು ಈ ಒಂದು ಡ್ರಾಮಾದ ಒಂದು ಥೀಮ್ ಆಗಿರುತ್ತೆ. ಧನ್ಯವಾದ.
ಸೌದಪ್ಪ ಸೌದಪ್ಪ, ಏ ಅಲ್ಲೇ ಅಲ್ಲೇ ನಿಂತು.
ಸರಿ.